Double doctorate ಬಂದಿದೆ, ತಮಗೆ ಹೇಗೆ ಅನಿಸ್ತಾ ಇದೆ ಅನ್ನುವಂಥದ್ದನ್ನ ಕೇಳ್ತಾ ಇದ್ದೀನಿ.
ಸಂತೋಷ ಆಗಿದೆ. ನನ್ನೆಲ್ಲ ಬೇರೆ ಎಲ್ಲ ಪ್ರಯತ್ನ ಮಾಡಿ ಕೊಟ್ಟಿದೆ. ಅದೇ ನಾನು ಯೂನಿವರ್ಸಿಟಿ ಹೋಗಿ ಖರ್ಚು ಮಾಡಿದ್ದಲ್ಲ, ನನ್ನ ಶ್ರಮದಿಂದ ನನ್ನ ನನ್ನ ನಡವಳಿಕೆ, ನನ್ನ ರೀತಿ ನೋಡ್ಕೊಂಡು ಇವನಿಗೆ ಇಂಥದ್ದನ್ನು ಕೊಡಬೇಕು ಅಂತ ಹೇಳಿ ಅವರೇ ಎಲ್ಲ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ.
ನಿಮ್ಮ ಆಸೆಯಂತೆ ಇವತ್ತು ಕೆಳದಿ ಶಿವಪ್ಪನಾಯಕ ಯೂನಿವರ್ಸಿಟಿ ಇರುವಕೆಯಲ್ಲಿದೆ. ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ ಸರ್?
ಹೌದು,
ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಇನ್ನೂ ಏನಾದ್ರು ಇದಕ್ಕೆ ಇಂಪ್ರೂವ್ಮೆಂಟ್ ಏನಾದ್ರು ಮಾಡಿಸಿ ಇನ್ನೂ ಚೆನ್ನಾಗಿ ನಡೀಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ಗವರ್ನರೇ ಬಂದು ಇಲ್ಲಿ ಮಾತಾಡಿ ಹೋಗಿದ್ದಾರೆ ಅಂದ್ರೆ ನಮಗೆಲ್ಲ ಸಂತೋಷ ಆಗಿದೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಇನ್ನೇನು ಇಂಪ್ರೂವ್ಮೆಂಟ್ ಆಗಬೇಕು ಅದನ್ನೆಲ್ಲ ಮಾಡಿಸಿ ಹೆಚ್ಚಿನ ರೀತಿಯಲ್ಲಿ ಇದರ ಲಾಭ ಜನರಿಗೆ ಸಿಕ್ಕೋ ರೀತಿಯಲ್ಲಿ ಮಾಡಬೇಕು.
ಸರ್, ದೇಶದಲ್ಲಿ ಯಾರಿಗೂ ಕೂಡ ಒಂದೇ ದಿವಸ ಒಬ್ಬರೇ ಗವರ್ನರ್ ಇಂದ ಎರಡೆರಡು ಯೂನಿವರ್ಸಿಟಿಯಿಂದ ಈ ತರ ಡಾಕ್ಟರೇಟ್ ಸಿಕ್ಕಿದ್ದೇ ಇಲ್ಲ ಅನ್ಸುತ್ತೆ. ಈ ಬಗ್ಗೆ ನೀವೇ ಫಸ್ಟ್ ಪರ್ಸನ್, ಫಸ್ಟ್ ನೀವೇ ಅನ್ಸುತ್ತೆ.
ದಾಖಲೆಗಳು
ಒಂದು ರೆಕಾರ್ಡ್ ಮಾಡಿದ್ರಿ ನೀವು,
ಶಿವಮೊಗ್ಗ ಜಿಲ್ಲೆಯ ರೆಕಾರ್ಡ್ ಅಲ್ಲಿ.
ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾ ಸ್ಟೇಟ್ನಲ್ಲಿ ಇದು ಮೊದಲನೇ ಸಾರಿ. ಬೇರೆ ಕಡೆ ಏನಾಗಿದೆ ಅನ್ನೋದು ನನಗೆ ಗೊತ್ತು, ನಾನು ಹೇಳಕ್ ಹೋಗಲ್ಲ.
ದಾಖಲೆ ಮಾಡಿದ್ರಿ, ದಾಖಲೆ ಆಯ್ತಲ್ಲ ಒಂದು.
ದಾಖಲೆ ಆಗುತ್ತೆ, ದಾಖಲೆ ಇದೆ. ಸೊ ಇಂಥ ಅನಂತಪುರದಂತ ಊರು ಕಡೆ ಬಂದು ಗವರ್ನರು ಜನ ಸೇರಿಸಿ ಮಾತನಾಡಿದ ಯಾರಿಗೆ ಸಂತೋಷ ಆಗಲ್ಲ, ಯಾರಿಗೆ ಹೆಮ್ಮೆ ಆಗಲ್ಲ.
ಮೊದ್ಲೇ ಸಿಗ್ಬೇಕಾಗಿತ್ತು, ತಡವಾಗಿ ಸಿಗ್ತಾ ಇದೆ.
ಆಗ ಈ ಕಾಯಿ ಈ ದೇಶದಾಗೆ ಈ ಭಾಷೆ ಅಂತ ಇದರಲ್ಲಿ ಅಲ್ಲಿ ಏನೇನಾಗುತ್ತೆ ಹೇಳಕ್ ಬಂದಾಗ ಅದರ ಉಪಯೋಗ ಪಡಿಬೇಕು.
ಅಲ್ಲ, ರಾಜಕಾರಣದಲ್ಲಿ ಒಂದು ಹೊಸ ಪಂಕ್ತಿಗೆ ನಾಂದಿ ಹಾಡಿದ್ರಿ, ಯಾಕಂದ್ರೆ ಒಂದು ಮಾದರಿ ರಾಜಕಾರಣಕ್ಕೆ ತಮಗೆ ಈ ಗೌರವ ಸನ್ಮಾನ ಸಿಕ್ಕಿದ್ದು. ಮುಂದಿನವ್ರಿಗೆ ಏನ್ ಹೇಳ್ತಿದ್ವಿ?
ಮುಂದಿಗೆ ಅದೇ ಎಲ್ಲ ವ್ಯಕ್ತಿತ್ವ, ಅದೇ ಆಲೋಚನೆ ಇದೆ, ವಿಚಾರ ಇರುವಂತ ಮತ್ತೊಬ್ಬ ಇದ್ರು ಕೊಡ್ತಾರೆ, ಅದೇನು ಮುಚ್ಚಕ್ಕಾಗುತ್ತೆ.
ನಾವು Okay, thank you sir.